ಅಲ್ಲ ಊರಾಗ ಏನ್ ಬದ್ಮಾಸ್ ರಂಡ್ಯಾರಾಗ್ಯಾರ ನೋಡು. ಆ ಅಲ್ಲ ತಿಪ್ಪೆ ಹಾಕಿ ಸಗಣಿನೂ ಬಿಡಲಾಗ್ಯಾವ ನೋಡು. ಓ ತಾಯಿ, ಎಂತ ಕರಂ ಬಂದಿರ್ಬೇಕು ನಂದು. ಆ ಏನ್ ಮಾಡ್ಬೇಕು, ಊರಾಗ ಹಾಕಿದ್ರ ನಿಂದ್ರಗೊಳಲ್ ತೇಡಿ ಹೊಲ್ದಾಗ ತಂದು ಹಾಕಿದ್ರ ಹೊಲ್ದಾಗ ಹಂಗ ಮಾಡ್ತಾವ ನೋಡು, ಬಂದ್ ಬಂದ್ ತಗೊಂಡ್ ಹೋಗ್ತಾವ. ಏನ್ ಕಳು ಮಾಡೋವಾಗ ಓಯ್ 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 ತಾಯಿ, ಈ ಪರಿ ಕಳು ಮಾಡೋರು ನಾನು ಎಲ್ಲಿ ನೋಡಿಲ್ಲೋಡ್ವ. ಅಲ್ಲ ನಿನ್ಯಾರ ಈ ಟ್ಯಾಕ್ಟರ್ ತಿಪ್ಪೆ ಹಾಕಿನಿ, ಅಗಳಕ್ಕೆ ತಗೊಂಡ ಹೋಗ್ಯಾವ ನೋಡು, ಹಂಪ್ ಪರ್ಕೊಂಡು ಹೋಲಿ ಉಟ್ರ ಮಂದಿ ಕರಿನಾಗ್ರಾವ್ ಕಡೀಲಿ ಕೈಗೆ ಏನು ಹೆ ತಿಪ್ಪಾಗಿನ ಹೆಂಡಿನೂ ಬಿಡಲ್ಲ ಅಂದ್ರೆ ಇನ್ನೇನು ಹೇಳ್ಬೇಕು ನಾನು. ಅಲ್ಲ ಗೊಬ್ಬರ ಆದ್ರ ಒಂದ್ ಎರಡು ನಾಲ್ಕು ಟ್ರಿಪ್ ಗೊಬ್ಬರ ಆಗ್ತಾ ಆಯ್ತಂದ್ರ ಹೊಲಕ್ಕ ಚಂದ ಆಕೈತೆ ಅಂತ ಹೇಳಿ ನಾನು ಕೂಳ್ ಹಚ್ಚೋದು ಬಿಟ್ಟು ಹೆಂಡಿ ಹಾಕ್ತೀನಿ. ಇವು ಯಾವಾಗಿನ ಯಾವಾಗಿನಾರ ಬಾಯಿಗೆ ಇಟ್ಟಂಗ ಆಲಕತೈತಿ ಬಾ ನನಗ. ಸುಮ್ಮ ನಾನ ಕೂಳ್ ಹಚ್ಚಿ ಬಿಡ್ಲೆ ನಿನ್ ಮುಂದೆ.
ಯಾರಿಗೆ ಬೇಕತ್ತೀಯ ಸಂಗವ? ಏಕ್ ಬೆಟ್ರ ಬೇಕತ್ತಿಯಲ್ಲ?
ಅಯ್ಯ ನೀ ಏನ ಶಣವಕ್ಕ, ಬಾ ಬಾ ಬಾ. ಏನಿಲ್ಲ ಶಣವಕ್ಕ, ಏನ್ ಮಾಡೋದು ಹೇಳ ನೀನು ಕೂಡಿ. ಅಲ್ಲ ಗೊಬ್ಬರ ಆಕೈತೆ ಅಂತ ಹೇಳಿ ನಾ ಹೆಂಡಿ ತಂತಂತ ಸುರಿತೀನಿ. ಅಲ್ಲ ಬಳ್ಕೊಂಡು ಹೋಲಿ ತಿಪ್ಪಾಗಿನ ಹೆಂಡಿನೂ ಬಿಡಲ್ಲ ಅಂತಾರ ನೋಡ ಕೂಡಿ, ಏನ್ ಮಾಡ್ಬೇಕು ಹೇಳ.
ಯಯ್ಯವ್ವ, ಅಲ್ಲ ತಿಪ್ಪನ ಹೆಂಡು ಹೋಯ್ತವನ ಬಿಕ್ನಾಶಿಗಳು ಯಾವ ಐತಿರ್ಬೇಕು ನೋಡು. ಏವ ಭಾರಿ ಆಯ್ತು ಬಿಡವ ಯವ್ವ. ಅಲ್ಲ ಕಳ್ಳರು ಬಂಗಾರ ಕಳು ಮಾಡ್ತಾರ, ಬೆಳ್ಳಿ ಕಳು ಮಾಡ್ತಾರ ನೋಡಿ ಯವ್ವ. ನಾನು ತಿಪ್ಪನ ಹೆಂಡು ಬಿಡುದಿಲ್ಲನ, ಅದನ್ನು ಕಳು ಮಾಡಕತ್ತಾರ ಈಗ.
ಯವ್ವ ಬಂಗಾರ ಬೆಳ್ಳಿ ಅನ್ನೋದಕ್ಕೆ ನೆನಪಾತ್ ನೋಡುವ ಯವ್ವ. ಅಲ್ಲ ಶಣವಕ್ಕ, ಏನ ಕೋಡಿ ಬಂಗಾರ ರೇಟ್ ದಿನಕ್ಕಿಟ್ ದಿನಕ್ಕಿಟ್ ದಿನಕ್ಕಿಟ್ಟ ಆಗಾಕತ್ತದ. ಏನ್ ಬಂಗಾರ ತಗೊಳ್ಳೋದು ಏನ್ ಬೆಳ್ಳಿ ತಗೊಳ್ಳೋದು ನೋಡು. ಹಾ ಯವ್ವ ಯವ್ವ ಯವ್ವ, ನಾನು ಕೇಳಿದ್ನವ ಯವ್ವ, ಈ ನಮೂನಿ ಬಂಗಾರ ರೇಟ್ ಬೆಳ್ಳಿ ರೇಟ್ ಆಕೈತೆ ಅಂತ ಹೇಳಿ ಗೊತ್ತಿದ್ದಿಲ್ಲ ಬಿಡ ಕೋಡಿ.
ಹ್ಞೂ ನಾ ಹುಚ್ಚಿ, ಏನು ರೇಟ್ ಅಲ್ಲಕತ್ತೈತಿ ಯವ್ವ ಯವ್ವ, ಕೇಳಬಾರ್ದು ಬಿಡು. ಆ ಮೊನ್ನೆ ನಮ್ಮ ಮನೆ ಹಿಂದೆ ಗಂಗವಳಲ್ಲ, ಗಂಗವ್ವ ಇದು ತೊಗೊಂಡ್ಲತ್ತವ ಬೆಳ್ಳಿ ಎರಡು ಕುಂಕುಮ ಬಣ್ಣಿ ತೊಗೊಂಡ್ಲತ್ತ ಅವ್ರ ತಂಗಿ ಮಗಳಿಗೆ ಏನೋ ಮಾಡ್ಲಕತ್ತ ಹೇಳಿ. ಅಲ್ಲ ಹುಚ್ಚಿ, ಬ ಬರೀ ಎರಡು ಕುಂಕುಮ ಬಣ್ಣಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು. ಏನು ಹುಚ್ಚಿ ಇದು, ತಗೋಬೇಕಾ ಏನು ಬೇಡ ಬೆಳ್ಳಿ?
ಏ ಯವ್ವ, ನೀ ಕುಂಕುಮ ಬಂಡಿಗೆ ಹೋಗಿಯಲ್ಲ ಯವ್ವ. ಮೊನ್ನೆ ನಮ್ಮ ಮನೆ ಬಾಜುದು ಈಕಿ ಲಕ್ಷ್ಮಿ ಹಡ್ದಿಲ್ಲ ಅಂತ ಹೇಳಿ ಅದ್ರ ಪಾರಾಗ ಎಲ್ಲಿ ಬಂಗಾರ ತರ್ಲೇವ, ಬಂಗಾರ ರೇಟ್ ಭಾಳ ಆಗೈತೆ ಹೇಳಿ ಬೆಳ್ಳಿ ಹುಡ್ದಾರ ತರಕ್ ಹೋಗಿನಿ. ಪಿಚ್ ಒಂದ್ ಕಿಟ್ ಐತಿ ಗೇಣು ಹುಡ್ದಾರ, ಆ ಗೇಣು ಹುಡ್ದಾರಕ್ಕೆ ಎಟ್ ತಗೋಬೇಕವ, ಹತ್ತು ಸಾವಿರ ರೂಪಾಯಿ ತೊಗೊಂಡವ. ಅಲ್ಲ ಏನದು ಬೆಳ್ಳಿ ರೇಟ್ ಮಾನ್ಯರ ಮೂರು ಸಾವಿರ ಇದ್ದಿದ್ದು ನಿನ್ನೆ ಅಗಳಕ್ಕೆ ಮೂರು ಸಾವಿರದ ಐನೂರು ರೂಪಾಯಿ ಆಗ್ಯದತ್ತ. ಅಲ್ಲ ಹುಚ್ಚಿ, ಮೂರು ಸಾವಿರ ಐನೂರು ಕೊಟ್ರೆ ಹತ್ತು ತೊಲಿ ಬರ್ತೈತಿ ನೋಡು ಅವಾಗ. ಈಗ ಏವ್ವ ಏನು ಬೆಳ್ಳಿ ರೇಟ್ ಆಗೈತಿ, ಬಂಗಾರ ರೇಟ್ನು ಹಂಗಾಗೈತಿವ. ಇನ್ನೇನು ಉಂಡ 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 ಆಟ ಕೊಡೋದು ನೋಡಿ, ಬಂಗಾರ ಮಾತಾಡೋದಿಲ್ಲ ನಿನ್ನ ಮದ್ವ್ಯಾಗ ಒಟ್ಟ.
ಅಯ್ಯ ಬಿಡ ಹುಚ್ಚಿ, ನನ್ನಂತವ್ರು ನಿನ್ನಂತವ್ರು ಅಂತೀವಿ ಬಂಗಾರ ಕೊಡಬಾರ್ದಂತ ಹೇಳಿ ಎಲ್ಲ ಸೋಮ್ ಮಾಡೋರು ಕೊಡಲ್ಲನ, ಎಟ್ಟೆ ರೇಟ್ ಆದ್ರೂ ಕೊಟ್ಟಾ ಕೊಡ್ತಾರೆ ಬಂಗಾರ. ಆಕ್ರಿಗೆ ಹತ್ತು ತೊಲಿಲ್ಲ ಅಂದ್ರೆ ಐದು ತೊಲಿ ತೊಲಿಯ ಕೊಟ್ಟ ಕೊಡ್ತಾರೆ ನೋಡುವ ಇವ. ಅಲ್ಲ ಏನ ಎಂದ್ ಹೊಕ್ಕೈತೆ ನೋಡುವ ಇದು ಬಂಗಾರ ಕೊಡೋದು, ಬಂಗಾರ ಕೊಡೋದು ಬೆಂಕಿ ಹಚ್ಚಲಿ ಮಂದಿ ಏಟ್ ರೇಟ್ ಆದ್ರೂ ತಗೋತಾರೆ ಹುಚ್ಚಿ. ಏನು ಹುಚ್ಚಿಡಿದ್ರು ಮಂದಿ ಬಂಗಾರ ಬೆಳ್ಳಿ ತಗೊಳ್ಳೋದು, ಏನು ತೊಗೊಂಡ ತೋತಾರ ತೊಗೊಂಡ ತೋತಾರ. ಅಲ್ಲ ತಗೊಳ್ಳೋರಿಲ್ಲ ಅಂದ್ರೆ ರೇಟ್ ಹೆಂಗೆ ಆಕತಿ ಹೇಳು, ನೀನ ಹೇಳು. ತಗೊಳ್ಳೋರು ಇದ್ದದಕ್ಕೆ ಇಲ್ಲ ರೇಟ್ ಆಗುದಿದು.
ಹ್ಞೂ ಬಿಡವ, ಅದನ್ನು ಖರೆ ಐತಿ. ಹ್ಞೂ ನಾವ ಅವಾಗ ಒಂದಿಟ್ಟು ಬಂಗಾರ ತೊಗೊಂಡಿವತ್ತು ಹೇಳಿ ಮೈ ಮ್ಯಾಗ ಒಂದೆರಡು ಸರ ಹಾಕೊಂಡಿವೇವ. ಇಲ್ಲಾಂದ್ರೆ ಈಗಿನ ರೇಟಿಗೆ ನಾವೇನು ಬಂಗಾರ ತೊಗೊಂಡು ಬಂಗಾರ ಹಾಕೋದಾನೇನ ಕೂಡಿ. ಆ ಎಲ್ಲ ಮಂದಿ ಟಿವ್ಯಾಗ ಹಾಕೋತಾರಲ್ಲವು, ಹಂಗ ನಾವು ಅವ ಅಂಗಡಿಯಾಗ ಮಾರು ತೊಗೊಂಡು ಹಾಕೊಳ್ಳಾಕೈತಿ ನೋಡು.
ಇವ ಅದು ಕರೆ ಐತಿ ಬಿಡುವ. ಅಲ್ಲ ಅಂದಂಗ ಮೊನ್ನೆ ಆಕಿ ನಮ್ಮ ಗಿರ್ಜಾವಂದ ಮನೆ ಅಂತ ಹೋಗಿ ನಾ ಜಗಳ ಮಾಡಕತ್ತಿದ್ದ, ಎದಕ್ಕ ಹುಚ್ಚಿ ಏನಂದ್ಲು ಜಗಳ ಮಾಡಕ?
ಯವ್ವ ಅದನ ದೊಡ್ಡ ಕತೆ ಐತಿ, ಬಾರವ ಬಾ ಕೂತ್ ಮಾತಾಡ್ತೀನಿ ಬಾರವ. ಯವ್ವ ನಿಂತು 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 ಕಾಲು ಬ್ಯಾನಕ್ಕವ ಕೂಡಿ ಮುಂಜಾನೆ ಒಂದು ಮುಂಜಾನೆ ಎದ್ದಾಗ ಹಿಡಿದು ಸಂಜೆ ಮಠ ಮಾಡುದ ಮಾಡುದು ಕೆಲಸ, ಕಾಲು ಹರಿತ ಒಂದ ಸಮ. ಬಾ ಕೂತ್ ಮಾತಾಡೋಣ ಬಾ.
ಯವ್ವ ಎಲ್ಲಿ ಕುಂದ್ರಲೇವ, ನಾ ಹೊಕ್ಕಿನಿ, ನಾನು ಕೆಲಸವ.
ಅಯ್ಯ ಬಾರನ್ನ ಹುಚ್ಚಿ ಬಾ. ಅಲ್ಲ ಬಾರಿ ಕಾಲ ಕೆಲಸ ಇದ್ದಿದಾವು ಬಾ, ನೆಂದು ಮುಗಿತಾವ ಕೆಲಸವು ಮುಗಿಯೋದಿಲ್ಲ ಬಾ. ಬಂದಿದ್ದಿ ಯಾಕ ಬರ್ಲಾರ್ದಕ್ಕಿ ಬಾ ಕುಂದ್ರ ಬಾ, ಒಂದಿಟ್ಟು ಮಜ್ಜಿಗೆ ಗಿಜ್ಜಿಗೆ ಕುಡ್ದು ಹೋಗತ್ತೈತಿ ಬಾ.
ಆತ್ ನಡಿಯವ.
ಆದ ಮೊನ್ನೆ ಎದಕ್ಕೆ ಹೋಗಿದ್ನಿ ಅಂದ್ರೆ ಆಕಿನ ಮನೆ ಮುಂದ, ಆಕಿನ ಮನ್ಯಾಗ ಮತ್ತೆ ಕಲ್ಲವನ್ನ ಇಟ್ಕೊಂಡಾಳಲ್ಲ ಗೊತ್ತೈತಿಲ್ಲ ಮತ್ತೆ ನಿಮ್ಮ ಶಂಕರಪ್ಪ ಕಲ್ಲವ್ವ ಈಗ ಆಕಿನ ಮನೆಗಾರಲ್ಲ.
ಅಯ್ಯ ಗೊತ್ತಾಯ್ತು ಬಿಡು, ಮತ್ತೆ ಇಲ್ಲಿಂದ ಓಡಿಸಿದ ಮೇಲೆ ಮತ್ತೆ ಅಲ್ಲೇ ಹೋಗಿ ಸೇರ್ಕೊಂಡಾರ ಹ್ಮ್, ನಾವು ಸೇರ್ಕೊಳ್ಳೋದು ಸುಮ್ಮಾಗಿ ಅದಕ್ಕೆ ಹೋಗಿದ್ದೇನೆ ಜಗಳ ಮಾಡಕ?
ಯವ್ವ ಇಲ್ವಾ, ಅದಕ್ಕೆ ಯಾಕೋಲ್ಲ ನಾ ಜಗಳ ಮಾಡಕ? ನಾನು ಆಕಿ ಕಲ್ಲವಾಳಲ್ಲ ಅಲ್ಲ ಕೊಡಿ ಮೊನ್ನೆ ಸುಮ್ ಸುಮ್ಮನೆ ನಮ್ಮ ಮನೆ ಮುಂದೆ ಬಂದಾಳ. ಬಂದ್ ಕಿಶಿಂದ್ರ ಏನಂತಾಳ, ಅಯ್ಯ ನಿಮ್ಮ ಓಣ್ಯಾಗ ಆಕಿ ಬಸವ್ವ ಮತ್ತಂತ್ರ ಲಲ್ಲವ್ವ ಎಲ್ಲಾರು ಸೇರಿ ನಿಮ್ಮ ಹೊಲ್ಲಾನು ಗುಣಕ ತಂದಾರ ನೋಡು, ಒಟ್ಟು ಆಗ ಮಾಡ್ಯಾರ ನೋಡಿವ, ನನಗೂ ಹೇಳ್ಬೇಕಿಲ್ಲ ನಾನು ಹೋಗಿದ್ನಿ ಅಂತಂದ್ಲು. ಅದಕ್ಕೆ ನಾನು ನಾ ಯಾರಿಗೂ ಹೇಳಿಲ್ಲ ಗುಣಕ ತರಕ, ನಮ್ಮ ಹೊಲ ಯಾಕೆ ಇವ್ರು ಹಾಕೊಂಬಂದಾರ ಅಂತ ಹೇಳಿ ಹೋಗಿ ಆ ಬಸವನ ಜೋಡಿ ನಾ ಜಗಳಕ್ಕೆ ನಿಂತೀನಿ ದಯ್ಯ ಅಂತ ಹೇಳಿ. ಮೊದ್ಲ ನನ್ನ ಬಾಯಿ ಬೊಂಬಾಯ ಮತ್ತೆ ನಾ ಮೊದ್ಲ ಸಿಟ್ಟು ಬಂದಿತ್ತ ನನಗೆ ಹೇಳಾರ್ದ ತಂದಾರ ಅಂತ ಹೇಳಿ ಹೋಗಿ ಬಾಯಿ ಬಂದಂಗೆ ಬೈದ್ನವ. ಆಕಿ ಬಿಡ್ತಾಳ ಬಸವ್ ನನಗೆ, ಆಕಿ ನಮ್ಮಂತಕ್ಕೆ ಕರ್ಕೊಂಡು ಹೋದ್ಲಾ, ಅದಕ್ಕೆ ಅದ ನಡೆದಿತ್ತವ ಜಗಳ ಜಗಳ. ಅಲ್ಲ ಹೇಳಟ್ ಹೇಳಾಳ, ಅಲ್ಲಿ ಹೋದ್ಮೇಲೆ ನೋಡಿದ್ರ ನನಗ ಉಲ್ಟಾ ಮಾತಾಡ್ತಾಳ. ನಾ ಯಾವಾಗ ಹೇಳಿ ನಿನಗ ಹಂಗ ಹಿಂಗ, ನೀ ಯಾಕಡ್ರೆ ಕೇಳ್ಕೊಂಡಿ ಹಂಗ ಹಿಂಗ ಅಂತ ಹೇಳಿ.
ಯವ್ವ ಹೌದನ? ಅಲ್ಲ ಇಟ್ಟೆಲ್ಲ ಮಾಡ್ಯಾಳ ಆಕಿ ಕಲಿ?
ಹ್ಞೂ ನೋಡ ಶಣವ, ಅಲ್ಲ ಯಾರನ್ನ ಹಿಂಗ್ ಮಾಡ್ತಾರನ, ಸುಳ್ ಸುಳ್ಳು ಹೇಳಂಗಾರನ, ಸುಳ್ ಸುಳ್ಳು ಹೇಳಿ ನನಗ ಬಸವಗ ಜಗಳ ಹಚ್ಚಿಡುತ್ತಾಳ. ಎಂತ ತಿರ್ಸಟ್ ಹೆಂಗ್ ಸಿದಿರ್ಬೇಕಿಕ್ಕಿ. ಅದಕ್ಕೆ ನನಗೆ ಸಿಟ್ಟು ಬಂದು ಕೊಟ್ಟ ನೋಡಿ ಅಂದಾಳ ಕಪಾಳ ಕಕಡೊಂದು ಕಡೊಂದು. ಇನ್ನೊಂದ್ಸಲ ಮಾಡಾರ ಮಾಡ ನೀನು ತಲೆನ ಬೋಳಿಸ್ತೀನಿ ನಿಂದು, ಎಲ್ಲರೂ ಯಾರಿಗಾರ ಮಾಡಿ ನನಿ ಅಂತ ಹೇಳಿ ಚಂದ ಬೈದ್ನ್ಯಾ. ಮತ್ತೆ ಬೈದ ಮೇಲೆ ಅವಾಗ ಹೇಳ್ತಾಳ ಆಕೇನ ಬಸ್ಸವ ಬೈದಿದ್ಲತ್ತೇವ ಮೊನ್ನೆ ಸರೂನ್ ಮನೆಗೆ ಬಂದಿದ್ಲತ್ತ ಕರಿಬೇವು ಹರ್ಕೊಳಕ. ಅವಾಗ ಈಕಿ ಕಲ್ಲಿ ಹ್ಞೂ ತಂದ ಮನಿ ಅನ್ನೋರಂಗ ಮಾತಾಡ್ಯಾಳ. ಮತ್ತಕಿ ಇಲ್ಲ ಬಸವಗ ಲಲ್ಲವಗ ಅವ್ರು ಯಾಕೆ ಬಿಡ್ತಾರವ, ಅವರು ಎರಡು ಕೊಟ್ಟಾರ ತೇಟ ಕೊಟ್ಟದಕ್ಕೆ ಅದ ಸಿಟ್ಟು ತಂದು ನೋಡು ನನಗೆ ಆಕೆಗೆ ಜಗಳ ಹಚ್ಚಿಟ್ಟು ನೋಡು ಮತ್ತೆ ಏನು ಹೇಳ್ಬೇಕಿಂತ ಹೆಂಗ್ಸಿ.
ಏ ಬೇಷ್ ಮಾಡ್ಯಾಳ ತಗೋ, ಹಿಂಗ ಮಾಡ್ತಾಳ ಊರ್ ಮಂದಿಗೆಲ್ಲ, ಊರ್ ಮಂದಿ ಕೈಲೆಲ್ಲ ಮೆಟ್ಲು ಹೊಡ್ಸ್ಕೊಳ್ತನಕ್ಕೆ ಬುದ್ಧಿ ಬರೋದಿಲ್ಲ. ಹ್ಞೂ ಬಾರಿಸ್ತೀನಿ, ನನಗೆ ನನ್ನ ಕೈಗೂ ಸಿಗಲಿಕ್ಕೆ ಒಂದ್ಸಲ ಸಿಗಬಾರ್ದು ಸಿಕ್ಕಳಂದ್ರೆ ಅವಾಗ ನಾನು ಮಾಡ್ತೀನಿ ಆಕೆಗೆ. ಇಲ್ಲೇ ನಮ್ಮ ಮನೆಗಿದ್ದಾಗ ಮಾಡ್ಬೇಕಂದಿದ್ನ, ಸಿಗ್ಲಿಲ್ಲಕಿ ನನ್ನ ಕೈಯಾಗ, ಮಾಡ್ತೀನಿ.
ಅಲ್ಲ ಶನವ, ಅಲ್ಲ ಈ ನಿಮ್ಮ ಗಿರ್ಜಾವಾಗ ಏನು ತಲ್ಯಾಗ ಬುದ್ಧಿ ಐತಿ ಇಲ್ಲ? ಅಲ್ಲ ಹೋಗಿ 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 ಆ ಹೆಂಗಸನ್ನ ಇಟ್ಕೊಂಡಾಳ ನೋಡು ಮತ್ತೆ ಮನ್ಯಾಗ ಎಂತ ಚಿಲ್ಲಾರ್ ಹೆಂಗ್ಸಿದಿರ್ಬೇಕಿ. ಅಲ್ಲ ಆ ಸ್ವಂತ ಅಣ್ಣಂದ ಜೀವನ ಹೆಂಗೆ ಹಾಳು ಮಾಡ್ಬೇಕು ಅನ್ಸೈತೆ ನಾವು ಆಕಿಗೆ.
ಅಯ್ಯಯ್ಯವ ಅಲ್ಲ ಆ ಬದ್ಮಾಸಿ ಅಟ್ಟೆಲ್ಲ ಅರಿವು ಇತ್ತಂದ್ರೆ ಆಕಿ ಯಾಕೆ ಹಂಗೆ ಮಾಡ್ತಿದ್ಲು? ಹಾಂ ಅಲ್ಲ ನಮ್ಮ ಮನೆ ಹಾಳು ಮಾಡ್ಬೇಕತ್ತ ಆಕಿ ಅಟ್ಟೆಲ್ಲ ಮಾಡಕತ್ತಿದ್ದು. ಮತ್ತೆ ಆಕಿನ ಕಲ್ಲವ್ ನನ್ನ ಮನೆ ಕಳಿಸಿದ್ದ ಆಕಿನ, ಇಲ್ಲಾಂದ್ರೆ ಆಕಿ ಎಲ್ಲಿ ಬರ್ತಿದ್ಲು? ಆಕಿಗೆಲ್ಲ ಅಟ್ಟ ಧೈರ್ಯ ಇತ್ತು ಹೇಳೋಡು. ಈಕಿನ ಮಾಡಿದ್ದೆಲ್ಲ ಮಸಲತ್ತ ಈಕಿಂದ ಐತಿ ಒಳಗ.
ಅಯ್ಯವ್ವ ಹೌದನ, ಚಲೋ ಮಾಡ್ತಾಳೆ ತಗೋ ಇವ. ಅಲ್ಲ ಶಣವ, ನೀ ಬಿಡಾಕ ಹೋಗ್ಬೇಡ ನೀ ಆಕಿ. ಇನ್ನೊಂದ್ಸಲ ಏನಾರ ನಿಮ್ಮ ಮನೆ ಕಡೆ ಬಂದ್ಲಂದ್ರ ಕಾಲ ಮುರಿ ಆಕಿಂದು. ಇನ್ನೊಂದ್ಸಲ ನಿಮ್ಮ ಮನೆಗೆ ಬರಾಬಾರ್ದು ನೋಡಕಿ, ಹಂಗೆ ಮಾಡಕಿ.
ನಾನು ಅದ ಅಂದಿನ ಆಕಿಗೆ, ಬರೋರ ಬರಲಿ ನಮ್ಮ ಮನೆಗೆ, ಕಾಲ ಮುರಿತೀನಿ ಅಂತ ಹೇಳಿ ಆಕಿಗೆ. ಇವ ಅಥವಾ ಹೊಕ್ಕಿನ ಇವ ಟೈಮ್ ಆಕೈತಿ, ನಾ ಒಂದಿಟ್ಟು ನಮ್ಮ ಅಕ್ಕನ ಮನೆಗೆ ಹೋಗಿ ಹಂಗ ನಮ್ಮ ಮನೆಗೆ ಹೋಗ್ತೀನಿ.
ಅಯ್ಯೇ ಕೂಡಲ್ಲ ಬಂದಿದಿ, ಏನು ಹೊಕ್ಕಿನ ಹೊಕ್ಕಿನ ಇತ್ತಿ ಕುಂದ್ರು ಈಗ ಹೋಗತ್ತೆ ಅತ್ತ, ಊಟ ಮಾಡ್ಕೆ ಹೋಗತ್ತೆ ತಗೋಲ.
ಏ ವಲ್ವ ಇವ, ನಮ್ಮ ಅಕ್ಕ ಕಾಯ್ತಿರ್ತಾಳ, ಅದ ನಮ್ಮ ಅಕ್ಕನ ಜೋಡಿ ಇಟ್ಟು ಊಟ ಮಾಡ್ತೀನಿ. ಹ್ಞೂ ಆಕಿನೂ ಅದ ಚಿಂತೆಗಳ, ಮಗ ಹಿಂಗೆ ಮಾಡಕತ್ತಾನ ಅಂತ ಹೇಳಿ ಆಕಿಗೂ ತಲೆ ಇದಿಲ್ಲ. ಅದಕ್ಕೆ ನಾ ಇಟ್ಟು ಹೋಗಿ ಒಂದಿಟ್ಟು ಮಾತಾಡಿದ್ನಂದ್ರೆ ಸಮಾಧಾನ ಆಗಿರ್ತಾಳ. ಅದಕ್ಕೆ ಮೊದ್ಲು ಆಕಿ ಸರುನು ಸಮಾಧಾನಕ್ಕೆ ಆಕಿ ಏನು ಮಾತಾಡಕ್ಕೆಲ್ಲ ಬಿಡಕ್ಕೆಲ್ಲ. ಅದಕ್ಕೆ ನಾನು ಒಂದಿಟ್ಟು ಹೋಗಿ ಮಾತಾಡಿ ಬರ್ತೀನಿ.
ಅಯ್ಯ ಆಯ್ತು ತೋರ್ವ, ಬೇಷ್ ಮಾಡಿತು, ಹೋಗಿ ಹೋಗಿ ಪಾಪ. ಮೊದ್ಲ ಆಕಿ ಏನಂತಾರಲ್ಲ, ನಿಮ್ಮ ಅಕ್ಕ ಭಾಳ ಅಂದ್ರೆ ಭಾಳ ಇದ್ರ ಮನ್ಸಿಗೆ ಹಚ್ಕೊಂಡ್ ಬಿಟ್ಟಾಳ. ಹೋಗ್ ನೀನ ಒಂದಿಟ್ಟು ಮಾತಾಡ್ದಂದ್ರ ಚಲೋ ಆಕತ್ತು, ಹೋಗ್.
ಅಲ್ಲ ಇದು ಕೇಳ್ಬೇಕಂದ್ರೆ ನೆನಪ ಹೊತ್ತು ನೋಡು, ಮಜ್ಜಿಗೆ ಏನು ದಿನ ಮಾಡ್ತೇನೆ ಇವ? ಬ್ಯಾಸ್ಗೆ ಬರ್ತದವ, ಒಂದು ನಮಗೆ ದಿನ ಒಂದಿವ್ಸ ಮಜ್ಜಿಗೆ ಕೂಡ ಇವ. ನಮ್ಮ ಮನ್ಯಾಗ ಒಂದು ಹೈನ ಇಲ್ಲ ಏನಿಲ್ಲ. ನಮ್ಮ ಬಸ್ಸು ಅಂತ ಹೊಸ ಆಕಳ ಮಾರ್ದ ಎಮ್ಮೆ ಮಾರ್ದ ಆಗುದಿಲ್ಲ ಅಂತ ಹೇಳಿ ನೋಡಿ ಈಗ ಮಜ್ಜಿಗೆ ಮೊಸರಿಗೆ ಎಟ್ಟು ಪಂಚಿತಿ ಬಂದ ನಮಗೆ. ಅದ ಪ್ಯಾಕೆಟ್ ನಾನು ತಂತಿತ್ತಾವ ಮೊಸರ ಹಾಲ, ಅವೇ ನಮಗೆ ಹೋಗುದಿಲ್ಲವ ಇವ. ಅದಕ್ಕೆ ಬ್ಯಾಸ್ಗೆ ಬರ್ತೈತಿ, ದಿನ ಒಂದಿವ್ಸ ಮಜ್ಜಿಗೆ ಕೊಡ ನೀನು ನನಗೆ.
ಯಾ ಯಾಕಲ್ಲ ತಗೋಲ, ತಗೊಂಡ್ ಹೋಗು, ಅದ್ರಾಗ ಏನೈತಿ? ಅಲ್ಲ ಊರ್ ಮಂದಿಗೆ ಕೊಡ್ತೀನಿ, ನೀನು ಕೊಡುದಿಲ್ಲನ? ನೀ ಏನ್ ನನಗೇನು ದಿನ ಕೇಳಕ್ಕೆ? ಹಾಂ ಆತ್ ತಗೋ ಬಾ, ನಿನ್ಗೆ ಯಾವಾಗ ಯಾವಾಗ ಬೇಕನ್ನಿಸ್ತೈತಿ ಯಾರು ಹುಡುಗ ಹುಡುಗರಿಗೆ ಕಳಿಸು, ಇಲ್ಲ ನೀನ ಬಾ, ಇಲ್ಲ ನಾನು ಆ ಕಡೆ ಬಂದೆ ಅಂದ್ರೆ ತಂದು ಕೊಡ್ತೀನಿ ತಗೋ, ಆತಿಲ್ಲ?
ಹ್ಞೂ ಅಥವಾ ಅಟ್ಟ ಮಾಡು. ನಮ್ಮ ಅಕ್ಕನ ಮನೆಗೂ ಎಲ್ಲ ಆಕಳುಗಳು ಎಮ್ಮೆಗಳು ಒದ್ದಾವಲ್ಲ, ಹಂಗಾಗಿ ಹೈನ ಇಲ್ಲಾರ್ದಕ್ಕೆ ಭಾಳ ಹೈರಾಣ ಬಂದದವ ನನಗರ.
ಏ ಅದು ಹಂಗ ಆತ ತಗೋ. ಅಲ್ಲ ಹಮೇಶ ಉಂಡೋರಿಗೆ ಒಮ್ಮೆ ಬಿಡ್ಬೇಕಂದ್ರೆ ಆಗುದಿಲ್ಲ, ನಾನು ತರ್ತೀನಿ, ನೀ ಯಾರ ಬಂತೊಯ್ ಆತಿಲ್ಲ?
ಆತ್ ತೋರ್ವಾ, ಹಾಂ ಬರ್ತೀನಿ, ಒಂದಿಟ್ಟು ಕೆಲಸ ಐತಿ ಹೋಗ್ಬರ್ತೀನಿ.
ಆತು ಹೋಗ ಹೋಗ.
ಯಾಕ ಯಾಕ ಏನು ಮಾಡಕತ್ತೀಯ?
ಏ ಬಾ ರಶಣ ಬಾ. ಏನಿಲ್ಲವ ಯವ್ವ, ಇವ ಒಂದಿಟ್ಟು ಅಲ್ಲಿ ಇಲ್ಲಿ ಇಟ್ಟು ಹುಲ್ಲು ಬೆಳೆದಿತ್ತ, ಅದ ಕಿತ್ಲಾಕತ್ತಿದ್ ನೋಡು. ಏನು ಮಾಡಲಿ, ಬ್ಯಾಸ್ರ ಹೊಂಟಿತ್ತ ಅದಕ್ಕೆ. ಬಾ, ಈಗ ಬಂದನ?
ಹ್ಞೂ ನಾಯವ, ಈಗ ಬಂದು ನೋಡು, ಆಗಳೇ ಬಂದೆ. ದಾರ್ಯಾಗ ಸಂಘವು ಸಿಕ್ಕಿಲ್ಲ, ಆಕಿನ ಜೋಡಿ ಒಂದಿಟ್ಟು ಮಾತಾಡ್ಕೊತ ನಿಂತ್ನಲ್ಲ, ಹೊತ್ತಾತ್ ನೋಡು. ಬಾ ಈಗ ಬಂದೆ ನೋಡು. ಅಲ್ಲ ಊಟ ಗೀಟ ಮಾಡ್ದಿ ಏನು ಹಂಗ ಕೂತಿ ಮುಂಜಾನೆ ಹಿಡ್ದು?
ಏವ ಇಲ್ಲವ ಯವ್ವ, ಮಾಡೀನಿ ಊಟ. ನಾ ಮಾಡಲಿಲ್ಲ ಅಂದ್ರೆ ಆಕಿನೂ ಮಾಡೋದಿಲ್ಲ, ಅದಕ್ಕೆ ಆಕಿನ ಇಟ್ಟು ಕರ್ಕೊಂಡ್ಕೆ ಊಟ ಮಾಡಿದೆ ಮುಂಜಾನೆ. ನೀ ಮಾಡಿ ಊಟ?
ಹ್ಞೂ ಮಾಡಿನವ, ನಾನು ಮಾಡೀನಿ, ಎಲ್ಲ ಆಗೈತಿ. ಅದಕ್ಕೆ ನಿನ್ ಜೋಡಿ ಒಂದಿಟ್ಟು ಮಾತಾಡಿ ಹೋದ್ರತ್ತ ಹಂಗ ಬಂದೆ. ಭಾಳ ದಿನ ಆಗಿತ್ತು ಬರೋದಾಗಿದ್ದಿಲ್ಲ, ಅದಕ್ಕೆ ಬಾ. ಅಲ್ಲ ರಾಜ ಏನು ಬಂದಿಲ್ಲನ? ಆರಾಮಾಗೈತೆ ಆಕಿನ ಗಂಡಗ?
ಏನು ನೋಡ, ಫೋನ್ ಹಚ್ಚಿತ್ತ ಆರಾಮಾಗೈತಿ ಅಂತಂದಾಳ, ಆದ್ರೆ ಆಕಿ ಏನು ಬಂದಿಲ್ವಾ. ಬರ್ತಾಳೋ ಏನು ಮಾಡ್ತಾಳೋ, ಮತ್ತು ಬಂದ್ರೆ ಬರ್ತಾಳೆ ಇವತ್ತು. ಬರ್ಬೇಕೇನು ಮತ್ತೆ ಏನು ಮಾಡ್ತಾಳೆ ಗೊತ್ತಿಲ್ಲ.
ಹೌದಾ? ಬಂದ್ರೆ ಬರ್ತಾಳೆ ತಗೋ ಆಕಿ. ಆಕಿಗೂ ಏನು ಮನಸ್ಸು ಸಮಾಧಾನ ಇರೋದಿಲ್ಲ. ಪಾಪ ಆರಾಮಾಗೈತಲ್ವಾ, ಅಟ್ಟ ಸಾಕು ಬಿಡತ್ತ. ಅಲ್ಲ ಅವತ್ತು ನಾವು ನೋಡ್ಕೊಂಡು ಬಂದ್ಮೇಲೆ ಮತ್ತೆ ಹೊಳ್ಳಿ ನನಗೂ ಹೋಗೋದಾಗಿಲ್ಲ, ಮತ್ತೆ ಹೋಗಮ್ಮಂತ ಅನ್ಕೊಂಡೆ ಹೋಗೋದಾಗಲಿಲ್ಲ.
ಹ್ಞೂ ನನಗೂ ಹಾಗೇ ಇಲ್ವಾ, ನಾನು ಹೋಗ್ಬೇಕಂತೀನಿ. ಈಗ ಒಬ್ಬಾಕಿಗೆ ಬಿಟ್ಟು ಅಲ್ಲಿ ಹೋಗ್ಲತ್ತೇಳಿ ಮತ್ತೆ ಸುಮ್ಮಾಗಿನಿ. ಹ್ಞೂ ಹೋಗೋಣ ತಗೋ, ನೋಡೋಣ ಅಂತಕಿ ಏನಾರ ಬರಲಿಲ್ಲ ಅಂದ್ರೆ ನಾಳೆ ನಾಡ್ದ ಮೂವರು ಕೂಡ ಮತ್ತೊಂದು ಸಲ ಹೋಗಿ ಬರಮಂತ.
ಅಯ್ಯ ಯಾಕಲ್ಲ ತಗೋ, ಅಟ್ಟ ಮಾಡವಂತ.
ಸರು ಸರು, ನಿಮ್ಮ ಅತ್ತೆ ಬಂದಾಳ, ಒಂದು ಕಪ್ ಚಾರ ತೊಂಬ.
ಯವ್ವ ಬ್ಯಾಡವ ಯವ್ವ, ಯಾ ಚಾ ಕುಡಿಲಿ ಬಿಸ್ಲಾಗ? ಚಾಗಿ ಏನು ಬೇಡ, ಬಾ ಕುಂದ್ರಮ್, ಇಲ್ಲೇ ಕುಂದ್ರಮ್ ಅಂತ ಬಾ. ಏನಾರ ಐತನೆ ಕೆಲಸ ಮಾಡೋದು ಮತ್ತೆ ಹೇಳು, ಮಾಡ್ತೀನಿ ನಾನು.
ಏವಾ ಇಲ್ವವ್ವ, ಯಾ ಕೆಲಸ ಇಲ್ಲ ಏನಿಲ್ಲ, ನಾನು ಸುಮ್ಮ ಹಂಗೆ ಕೂತಿದ್ದೆ, ಬ್ಯಾಸರ ಆಗೈತೆ ಅಂತ ಹೇಳಿ ಅದಕ್ಕೆ ಇಲ್ಲಿ ಹುಲ್ಲು ಬೆಳೆದಿತ್ತು ಅದು ಇಟ್ಕಿತ್ತಿದ್ದೆ ಅಟ್ಟ. ಹ್ಞೂ ಎಲ್ಲಿ ಏನು ಕೆಲಸ ಇಲ್ವಾ, ಬಾ ಕುಂದ್ರ ಬಾ. ಮತ್ತು ಸಂಘವೇನಲ್ಲ, ಸಂಘ ಒಟ್ಟು ಬೆಟ್ಟಿನೇ ಆಗಿಲ್ಲ ನನಗೆ ಏಸ್ ದಿನ ಆತ.
ಏವ ಆಕೆ ಏನು ಹೇಳ್ತಾಳ ಸಂಗವ ಸಂಗವ ಹಾಂ ಅದ ಹೇಳತ್ತಿದ್ಲು ಮಾನೆ ಗಿರ್ಜವನ್ ಮನಿ ಅಂತ ಹೋಗಿ ಜಗಳ ಮಾಡಿದ್ಲತ್ತ ಕಲ್ಲಿ ಜೋಡಿ, ಅದ ಹೇಳಕತ್ತಿದ್ಲು ಹಿಂಗೆ ಹಿಂಗೆ ಮಾಡ್ಯಾಳೋಡ ಜಗಳ ಹಚ್ಚಿಟ್ಟಿದ್ಲು ನನಗ ಬಸವಗ ಅಂತ ಹೇಳಿ ಅದ ಹೇಳತ್ತಿಲ್ಲ. ಅದ ಕೇಳ್ಕೊಂಡು ಕೂತೆ, ಟೈಮ್ ಹೋಗಿದಾಗ ತಾಲಿ ನೋಡು. ಆಕೆ ಎಲ್ಲ ಕುಂದ್ರ ಕುಂದ್ರ ಹತ್ತಿದ್ಲು, ಎಲ್ಲವ ನಮ್ಮ ಅಕ್ಕನಂತ ಹೋಗೋದಿತ್ತೇಳಿ ಬಂದೆ.
ಹೌದನ, ಚಲೋ ಮಾಡ್ಯಾರ ತಗೋ. ಹ್ಞೂ ಒಟ್ಟಕ್ಕೆ ಕಲವ ಎಲ್ಲರ ಜೋಡಿ ಜಗಳನ ಆಡೋದಂತ ಅನ್ನಿಸ್ತೈತೆ ಆಕಿಂದ.
ಅದ್ರ ಸುಟ್ಟು ಹೇಳಿ ಅದೇನು ಹೆಂಗೆ ಸೈತಿ. ಹ್ಞೂ ಅಲ್ಲ ಈ ರಾಜಿಗೆ ಏನು ಬುದ್ಧಿಲ್ಲ ನೋಡು ಹೆಂಗೈತಿ. ಅಲ್ಲ ಆಕಿನ ಮನ್ಯಾಗ ಸೇರಿಸ್ಕೊಂಡಾಳತ್ ನೋಡು ಮತ್ತೆ ಅವ್ರಿಬ್ರಿಗೆ.
ಹ್ಞೂ ಮತ್ತು ಸೇರಿಸ್ಕೊತಾಳ ಮತ್ತೆ ಬಿಡ್ತಾಳನ. ಅಲ್ಲ ಇದಾ ಚಲೋ ಟೈಮ್ ಆಕಿಗೆ ಮತ್ತು ಎತ್ತಿ ಕಟ್ಲಕ್ಕ ಅಣ್ಣನ ತಲೆ ಕಡಿಸ್ಬೇಕಲ್ಲ ಹೆಂಗಾರ ಮಾಡಿ ಇನ್ನೊಂದಿಟ್ಟು. ಅಲ್ಲ ಇವನಿಗೆ ಬುದ್ಧಿಲ್ಲನ, ತಲೆಗೇನು ಸಗಣಿ ಗಿಗಣಿ ತುಂಬ್ಕೊಳನ, ಅಟ್ಟೆಲ್ಲ ಮಾಡಿದ್ರು ಆಕಿನ ಮನೆಗೆ ಹೋಗಿ ಸೇರ್ಕೊಂಡನಲ್ಲ, ನಾಚಿಕೆ ಏನು ನಾಚಿಕಿಲ್ಲ ಅನ್ನಿಸ್ತೈತಿ ಬಿಡು.
ಅವನಿಗೇನು ನಾಚಿಕೆ ಬರ್ತೈತಿ? ನಾಚಿಕೆ ಏನ ಮಾನ ಮರ್ಯಾದೆ ಇದ್ದಿದ್ರ ಅವ ಯಾಕೆ ಇನ್ನೊಬ್ಬಕಿನ್ ತಂದು ಇಟ್ಕೋತಿದ್ನ ಹೇಳು. ಹ್ಞೂ ಪೂರಾ ಮಾರ್ಕೊಂಡು ತಿಂದಾನ ಶಂಕರಪ್ಪ, ಏನಿಲ್ಲ ತಲೆಯಾಗ ಅವನಿಗೆ.
ಏನು ಮಾಡೋದು ಶಾಣವ, ನನಗರ ಸಾಕಾಗೈತೆ ನೋಡುವ ಇವ. ಅಲ್ಲ ಇವನಿಗಿನ ಎಂದರ ಬುದ್ಧಿ ಬರ್ತಿರ್ಬೇಕು ನೋಡು. ಯವ್ವ ಶಣವ ಏನು ಮಾಡಕತ್ತೀರ, ಇಲ್ಲೇ ಕೂತಿರಲ್ಲ?
ಏಯವ್ವ ನನ್ನ ಕೂಸ ಬಾರ ಬಾ, ಅಲ್ಲ ನಿನ್ನ ನೆನ್ಸಕತ್ತಿದ್ ನೋಡು ಬಾ. ಬಂದೇನ? ಅಲ್ಲ ನಿನ್ ಗಂಡಗ ಆರಾಮತ್ತನ?
ಹ್ಞೂ ಬೇಸಣವ, ಆರಾಮಾಗೈತಿ ಎಲ್ಲ, ಪೂರ ಆರಾಮಾಗ್ಯಾರ, ಈಗ ಏನಿಲ್ಲ ಆರಾಮಾಗ್ಯಾರ. ಅದಕ್ಕೆ ನಾನು ಬಂದೆ ನೋಡಿ ನೋಡ್ಕೊಂಡು ಹೋದ್ರಾತಂತೇಳಿ. ಅಲ್ಲ ಇಲ್ಲೇ ಕೂತ್ಬಿಟ್ರೆ ಅಕ್ಕ ತಂಗಿಯಾರ ಮಾತು ಹೇಳ್ಕೊಂಡು. ಯವ್ವ ಏನು ಮಾಡೋದ, ಹಂಗೆ ಸುಮ್ಮ ಕೂತಿದ್ವಿ. ನಿಮ್ಮ ಸಣ್ಣವ ಈಗ ಬಂದ್ಲ, ಅದಕ್ಕೆ ಇಲ್ಲೇ ಕೂತ್ ಮಾತು ಹೇಳಕತ್ತಿದ್ವಿ ನೋಡು. ಬಾರ ಬಾ ಬಾ. ಅಲ್ಲ ಊಟ ಮಾಡಿ ಏನ? ಹ್ಞೂ ಯವ್ವ ಎಲ್ಲ ಆಗೈತಿ, ನಾನು ಒಂದಿಟ್ಟು ಅದು ಹೋದ್ರತ್ತೇಳಿ ಹಂಗೆ ಬಂದೆ. ಎಲ್ಲಿ ವೈನಿ ಕಾಣಲಾಗ್ಯಾರಲ್ಲ? ಅಯ್ಯ ಒಳಗಡ ಕೆಲಸ ಮಾಡಕತ್ತಾಳ, ನಿಮ್ಮ ಸಣ್ಣವಾಗಿಟ್ಟು ಚಾ ಮಾಡನೇನಿ ಮಾಡಕತ್ತಿರ್ಬೇಕು. ಬಾ ಕುಂದ್ರ ಬಾ, ಇಲ್ಲ ನಡಿ ಒಳಗೆ ನಡಿತೀವಿ, ಒಳಗೆ ಹೋಗ್ತೀನಿ, ಒಳಗೆ ಹೋಗಿ ಮತ್ತೆ. ಏವ ಇರ್ಲಾಕ್ ಬಿಡುವ, ಇಲ್ಲ ಕುಂದಿರ್ತೀನಿ ತಗೋ.
ಅಲ್ಲ ಪೂರಾ ಆರಾಮಾಗೈತಿಲ್ಲ ಮತ್ತೆ ನಿನ್ನ ಗಂಡಗ?
ಏವ ಎಲ್ಲ ಆರಾಮಾಗೈತೆ ತಗೋ, ನೀ ಏನು ಕಾಳಜಿ ಮಾಡಬೇಡ, ಹಳೆ ಅಂದಾಯ್ತಿಲ್ಲ, ಎಲ್ಲ ಆರಾಮಾಗೈತೆ ಬಂದಿನ, ಇಲ್ಲಂದ್ರೆ ನಾ ಬರ್ತಿದ್ದೆನ. ಹಾಂ ಅಲ್ಲ ಇದು ಅನಿತಾ ಬಂದಿಲ್ಲತ್ತಲ್ಲ, ಹೌದನ?
ಹ್ಞೂ ನಯವ್ವ ಬಂದಿದ್ದಳು ನೋಡು, ಅನಿತಾ ಬಂದಿದ್ಲು. ಅನಿತಾ ಬಂದೆ ಅವತ್ತು ಜಗಳ ಮಾಡಕತ್ತಿದ್ರು ತಳಿ, ಅದೇ ಟೈಮಿಗೆ ಬಂದ್ಲಕ್ಕಿ ಬಂದು ನಿಮ್ಮಪ್ಪಗ ಆಕಿಗೆ ಎಲ್ಲರಿಗೂ ಕೂಡ ಹೊರಗೆ ಹಾಕಿಲ್ಲ. ಈಗ ನೋಡು ಹೋಗಿ ಗಿರ್ಜವನ್ ಮನ್ಯಾಗ ಸೇರ್ಕೊಂಡಾರ ನೋಡು.
ಹ್ಞೂ ಅದು ಗೊತ್ತೈತೆ ಬಿಡು ನನಗೆ. ಅದ ಪ್ರಿಯಾ ಬಂದಿದ್ಲ ನಮ್ಮ ಮನೆಗೆ ಹೇಳಾಕ, ಗೊತ್ತೈತಿ ಎಲ್ಲ. ಸೇರ್ಕೊಳ್ ಸೇರ್ಕೊಳ್ ತಗೋ, ಎಷ್ಟು ದಿನ ಸೇರ್ಕೊಳಂಗಾಳ. ಹ್ಞೂ ಇವತ್ತೆಲ್ಲ ನಾಳೆ ಹೊರಗೆ ಹಾಕೇ ಹಾಕ್ತಾರೆ, ಅವನು ಬಿಟ್ಟು ಬಂದ ಬರ್ತಾನೆ, ಏನು ಭಾಳ ದೂರ ಇಲ್ಲದು. ಇವ ಏನು ಬಿಟ್ಟು ಬರ್ತಾನೆ ಬಿಡ ತಂಗಿ. ಅಲ್ಲ ಮನೆಯಿಂದ ಹೊರಗೆ ಹಾಕಿ ಹಾಕಿದ್ರು ಆಕಿನ ಹಿಂದೆ ಬೆನ್ನು ಹತ್ಕೊಂಡು ಹೋಗ್ಯಾನ ನೋಡಿ ಮತ್ತೆ, ಇನ್ನೇನು ಬರ್ತಾನವ ಮನಿಗೆ. ಅಲ್ಲಿ ಬೇವ ಇವ ಹೋಗ್ಯಾನ ಬೆನ್ನು ಹತ್ಕೊಂಡು, ಆಕಿ ಇನ್ನೊಬ್ಬನ ಬೆನ್ನು ಹತ್ಕೊಂಡು ಹೋದ್ಲಂದ್ರೆ ಅವಾಗ ತಾನ ಬರ್ತಾನೆ ಸುಮ್ಮ ಕುಂದ್ರನಿ, ಏನು ಭಾಳ ದಿನ ಇಲ್ಲ, ಇನ್ನು ಸ್ವಲ್ಪ ದಿನದಾಗ ಬರ್ತಾನೆ ತಡಿ. ಏನು ಬರ್ತಾನೋ ಏನು ಬಿಡ್ತಾನೋ ಇವು ಒಟ್ನ್ಯಾಗ ಎಲ್ಲ ಮಾನ ಮರ್ಯಾದೆಲ್ಲ ಹೋದ್ಮೇಲೆ ಏನು ಬಂದ್ರೇನು ಏನು ಹೋದ್ರೇನು ತಂಗಿ. ಹಾಂ ಅಲ್ಲ ಇದೆಲ್ಲ ಏನು ಚಂದ ಕಾಣ್ತೈತೆ ಅಂತ ಹೇಳಿ ಮಾಡ್ಯಾನೇನು ಓ ಇವ ನಿಮ್ಮಣ್ಣ.
ಈ ಹೋಲ್ ಬಿಡು, ಈಗ ಏನು ಮಾಡೋಕ್ಕಾಕೈತಿ? ಅಲ್ಲ, ಒಟ್ನಾಗ ಮನೆಗೆ ಬಂದ್ರೆ ಸಾಕಾಗೈತಿ. ಏನಕ್ಕೆ ಮಾಡೋಲಕ್ಕ, ಏನಕ್ಕೆ ಬಿಡೋಲಕ್ಕ, ಅದೆಲ್ಲ ತೊಗೊಂಡು ಏನು ಮಾಡೋದೈತಿ ನಮಗೆ? ಒಟ್ಟು ಅವ ಮನೆಗೆ ಬರಬೇಕು, ಅಟ್ ಬರ ಬರಂಗೆ ಮಾಡೋದು ಅಟ್ಟ.